ಗಾಂಧೀಜಿಯವರು ಬೆಳಗಾವಿಗೆ ಬಂದಂಥ ಸುಮಾರು ಒಂದು ಸಂಬಂಧಗಳ, ಬೆಳಗಾವಿಗೆ ಸಂಬಂಧಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಹುದ್ಲಿ ಮತ್ತು ಕುಂಬ್ರಿ ಅನ್ನುವಂಥ ಗ್ರಾಮಗಳಲ್ಲಿ ಗಾಂಧೀಜಿಯವರ ವಾಸ್ತವ್ಯವಿತ್ತು. ಅದಕ್ಕೆ ಮೂಲ ಕಾರಣ ಗಂಗಾಧರ್ ದೇಶಪಾಂಡೆ ಸಾಹೇಬರು ಆಗಿನ AICC, ಆಗಿನ ಭಾರತೀಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ನಾವು ಶತಮಾನೋತ್ಸವವನ್ನು ಗಾಂಧೀಜಿಯವರ ಅಧ್ಯಕ್ಷತೆ ವಹಿಸಿರುವಂಥ ಕಾಂಗ್ರೆಸ್ ಅಧಿವೇಶನದ ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಮಹಾತ್ಮ ಗಾಂಧೀಜಿಯವರು ಈಗ ಶತಮಾನೋತ್ಸವ, ಬೆಳಗಾವಿ ನಗರಕ್ಕೆ ಶತಮಾನೋತ್ಸವವನ್ನು ನಾವು ಆಚರಣೆ, ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಇದನ್ನು ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ನಾನು ಗೋವಿಂದ ದೇವ್ಜಿ ದೇಶಪಾಂಡೆ, ಮುಕ್ಕಾಂ ಹುದಲಿ. ದೇವ್ಜಿ ಅಂದರೆ ನಮ್ಮ ತಂದೆಯವರು, ಅವರು ಕೂಡ ಸ್ವಾತಂತ್ರ್ಯ ಯೋಧರಿದ್ದರು. ಅವರೆಲ್ಲರೂ ಗಂಗಾಧರರಾವ್ ದೇಶಪಾಂಡೆ ಅವರ ಆಡಳಿತದಲ್ಲಿ ಇಡೀ ನಮ್ಮ ಊರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿತ್ತು. ಆ ನಂತರ ಈಗ ನಾವು ಕೂತಿರುವಂಥ ಸ್ಥಳ ಇದು. ಗಾಂಧೀಜಿಯವರು 1937ರಲ್ಲಿ ಬಂದು 7 ದಿವಸ ಇಲ್ಲಿದ್ದರು ಅವರು. 7 ದಿವಸ ಇಲ್ಲೇ ಹತ್ತಿರ ಅವರು ಗಂಗಾಧರ ದೇಶಪಾಂಡೆ ಒಂದು ಹೊಲ ಇದೆ ಕುಂಬ್ರಿ ಅಂತೇಳಿ, ಅಲ್ಲೇ ಇಲ್ಲೇ ಎರಡೂ ಕಡೆ ಇರ್ತಿದ್ರು ಅವರು. 7 ದಿವಸ ಇಲ್ಲಿ ಸತತವಾಗಿದ್ದು ಅವರ ಮೊಮ್ಮಗಳ ಮದುವೆ ಕೂಡ ಇಲ್ಲೇ ಆದದ್ದಂಥ ಸ್ಥಳ ಇದು. ಗಾಂಧೀಜಿಯವ್ರ ಮೊಮ್ಮಗಳ ಮದುವೆ ಕೂಡ ಆದದ್ದು ಇಲ್ಲೇ ಆದದ್ದು. ಆ ನಂತರ ಊರಲ್ಲಿ ಅವ್ರದ್ದು ಒಂದು ದೊಡ್ಡ ವಾಡೆನೂ ಇದೆ. ಆ ವಾಡೆಯನ್ನು ಈಗ ಅವರ ಮಗನಾದ ಮೋಹನ್ ರಾವ್ ದೇಶಪಾಂಡೆ, ಬಾಲಕೃಷ್ಣ ದೇಶಪಾಂಡೆನವರು ಒಂದು ಶಾರದಾ ಸಾಲ್ ಸ್ಕೂಲ್ ಅಂತೇಳಿ ದಾನ ಮಾಡಿಬಿಟ್ಟಿದ್ದಾರೆ ಅದನ್ನು. ಈಗ ಸದ್ಯ ಅಲ್ಲಿ ಸ್ಕೂಲ್ ನಡೀತಾ ಇದೆ. ಇಲ್ಲಿಂದ ನಾವು ಅಲ್ಲಿ ಹೋಗಿ ಆ ಸ್ಕೂಲನ್ನು ನಿಮ್ ದರ್ಶನ ಮಾಡಿಸ್ತೇನೆ.
ಈಗ ಶತಮಾನೋತ್ಸವ, ಬೆಳಗಾವಿ ನಗರಕ್ಕೆ ಶತಮಾನೋತ್ಸವವನ್ನು ನಾವು ಆಚರಣೆ, ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಇದನ್ನು ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ನಾವಿವಾಗ ಹುದಲಿಯಲ್ಲಿ ಅದೀವಿ. ಆಗಿನ ಸರ್ ದೇಶಪಾಂಡೆ ಸಾಹೇಬ್ರ ಏನು ಒಂದು ವಾಸ್ತು ಗೃಹ ಇತ್ತು, ಮನೆ ಇತ್ತು, ಆ ವಾಡೆಯಲ್ಲಿ ನಾವೀಗ ಇದ್ದೀವಿ. ಇಲ್ಲಿ ಸ್ವತಂತ್ರ ಹೋರಾಟಗಾರರ ಏನವರ ಸಂಗ್ರಾಮದ ಸ್ವತಂತ್ರ ಹೋರಾಟಗಾರರ ಕುಡಿಗಳ ಜೊತೆ ನಾನು ಇಲ್ಲಿದ್ದೇನೆ. ನನ್ನ ಜೊತೆ ಆಗಿನ ಕಾಲದ ಮತ್ತು ಅವರ ಈ ಗ್ರಾಮದ ಏನು ಸ್ವತಂತ್ರ ಸಂಗ್ರಾಮದಲ್ಲಿ ಒಂದು ಭಾಗಿದಾರಿ ಇತ್ತು, ಅದನ್ನು ಅವ್ರ ಜೊತೆ ನಾನು ಹಂಚ್ಕೋತೀನಿ. ಅದೇ ರೀತಿ ಬೆಳಗಾವಿಗೆ ಯಾವ ರೀತಿ ಒಂದು ಆ ಸಂಭ್ರಮದ ವಾತಾವರಣದಲ್ಲಿ ಈ ಹುದಲಿಯು ಕೂಡ ಒಂದು ಪ್ರಮುಖ ಸ್ಥಾನ ಅಂತ ನಾನು ಹೇಳ ಬಯಸ್ತೀನಿ. ಅದರಂತೆ ಎಲ್ಲರಿಗೂ ನಾನೀಗ ಮೊದಲನೇದಾಗಿ ನಾ ಈ ಸ್ವತಂತ್ರ ಭಾರತದ ಒಂದು ಸಂಗ್ರಾಮದ ಏನ್ ಈ ಸ್ಥಳ ಇದೆ, ಆ ಪುಣ್ಯ ಭೂಮಿಯಲ್ಲಿ ನಾನು ಅದೇನಿ, ಆ ವಾಡೆಯಲ್ಲಿ ಅದೇನಿ. ಅದಕ್ಕೆ ನಾನು ಇವರಿಬ್ಬರಿಗೂ ಅವರ ವಂಶಸ್ಥರಿಗೆ ಮತ್ತು ಸ್ವತಂತ್ರ ಹೋರಾಟದ ರೂವಾರಿ ವಂಶಸ್ಥರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅವರನ್ನು ಈ ಮಾತುಕತೆಗೆ ನಾನು ಕರೆದುಕೊಂಡು ಬರ್ತೇನೆ. ಸರ್, ಮೊದಲನೇದಾಗಿ ತಮ್ಮ ಪರಿಚಯಗಳನ್ನ ಹೇಳ್ರಿ.
ನನ್ನ ಹೆಸರು ಅಶೋಕ್ ಗಂಗಾಧರ್ ಮಳಗಲಿ ಅಂತ. ಹುದಲಿ ಗ್ರಾಮದ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಕುಟುಂಬದಿಂದ ನಾನು ಇದ್ದೀನಿ ಅನ್ನುವಂಥದ್ದನ್ನು ಹೆಮ್ಮೆಯ ವಿಷಯ. 1924ರಲ್ಲಿ ಬೆಳಗಾವಿಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದಾಗ ಆ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿ ಮಹಾತ್ಮ ಗಾಂಧೀಜಿಯವರು ಆಗಿದ್ದು ಒಂದು ಹೆಮ್ಮೆಯ ವಿಷಯ. ಆ ಒಂದು ಸಮಾವೇಶದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಕರ್ನಾಟಕದ ಸಿಂಹ, ಹುದಲಿ ಗ್ರಾಮದ ಹೆಮ್ಮೆ ಗಂಗಾಧರರಾವ್ ದೇಶಪಾಂಡೆಯವರು ಆ ಒಂದು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಯಶಸ್ವಿಯಾದಂಥ ಅಧಿವೇಶನವನ್ನು ನಡೆಸಿ ಇಂದಿಗೆ 100 ವರ್ಷಗಳು ಆಗ್ತಾ ಇವೆ. ಇಂಥ ಈ ಸಂದರ್ಭದಲ್ಲಿ ನಾವು ಹುದಲಿ ಗ್ರಾಮಸ್ಥರೆಲ್ಲ, ಹುದಲಿ, ಕುಮರಿ ಮತ್ತು ಕುಂದರನಾಡಿನ ಸಮಸ್ತ ಜನತೆ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ತಮ್ಮ ತನು ಮನ ಧನದಿಂದ ಆ ಒಳದಾಗ ಇದು ಸಂಗ್ರಾಮದಲ್ಲಿ ಧುಮುಕಿ ತಮ್ಮದೇ ಆದ ಅನುಪಮ ಸೇವೆಯನ್ನು ಸಲ್ಲಿಸಿದ್ದನ್ನು ನಾವು ನೋಡಿದ್ದೇವೆ. ಆ ಬಾಲ್ಯದಾಗಲೂ ಕೂಡ ನಾವು ಸ್ವಾತಂತ್ರ್ಯ ಹೋರಾಟಗಾರರ ನೇರವಾಗಿ ಭಾಗವಹಿಸಿದಂಥ ನಮ್ಮ ಅಜ್ಜರವರಾಗಲಿ, ನಮ್ಮ ತಂದೆಯವರಾಗಲಿ, ನಮ್ಮ ಗಂಗಾಧರ ದೇಶಪಾಂಡೆಯವರ ಭಕ್ತರಾದಂಥ ಪುಂಡಲಿಕ ಕಾತ್ಗಡೆಯವರಾಗಲಿ, ವಡವಿ ಮಾಸ್ತರರಾಗಲಿ, ನಾವು ಪ್ರೈಮರಿ ಸ್ಕೂಲ್ನಲ್ಲಿದ್ದಾಗ ನಮಗೆ ಸಾಯಂಕಾಲ ಪ್ರಭಾತ್ ಫೇರಿ ಮಾಡಿಸಿ ನಮಗೆ ವ್ಯಾಯಾಮ ಪ್ರಾರ್ಥನೆ ಮಾಡಿಸೋದ್ರ ಜೊತೆಗೆ ಸ್ವಾತಂತ್ರ್ಯದ ರಾಷ್ಟ್ರ ಪ್ರೇಮವನ್ನು, ಸ್ವಾತಂತ್ರ್ಯ ಸಿಕ್ಕ ಕುರಿತು ತಮ್ಮದೇ ಆದಂಥ ಅನುಪಮವಾದಂಥ ಅನುಭವಗಳನ್ನು ನಮ್ಗೆ ಹಂಚಿಕೊಟ್ಟಾಗ ನಾವು ಹುದಲಿ ಗ್ರಾಮಸ್ಥರು ಎಂಥ ಪುಣ್ಯವಂತರು ಅನ್ನುವಂಥ ಭಾವ ನಮ್ಮಲ್ಲಿ ಚಿಗುರು ಹೊಡಿತಾ ಇತ್ತು. ಅಂಥ ಒಂದು ಸಂದರ್ಭದ 1924ರಲ್ಲಿ ನಡೆದಂಥ ಬೆಳಗಾವಿಯ ಅಧಿವೇಶನದ ನಂತರ ಕರ್ನಾಟಕದ ಶಿವ ಗಂಗಾಧರರಾವ್ ದೇಶಪಾಂಡೆ ಅವರು 1937ರಲ್ಲಿ ನಡೆದಂತಹ ಹುದಲಿಯ ಕುಮರಿ ಆಶ್ರಮದಲ್ಲಿ, ಒಟ್ಟು ನಮ್ಮ ದೇಶದಲ್ಲಿ 6 ಆಶ್ರಮಗಳಲ್ಲಿ ಈ ಕುಮರಿ ಆಶ್ರಮವು ಒಂದು, ಪೌನಾರ್, ಸಾಬರಮತಿ ಆಶ್ರಮಗಳ ಜೊತೆಗೆ ಹುದಲಿ ಕುಮರಿ ಆಶ್ರಮವು ಒಂದು ಅನ್ನುವಂಥದ್ದು ಹೇಳ್ಕೊಳ್ಳೋಕೆ ಬಹಳ ಹೆಮ್ಮೆ ಅನಿಸ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದು ಕುಮರಿ ಆಶ್ರಮಕ್ಕಾಗಿ ತಮ್ಮದೇ ಆದ ಗಂಗಾಧರ ದೇಶಪಾಂಡೆ ಅವರು ತಮ್ಮದೇ ಆಸ್ತಿಯ ಭೂಮಿಯನ್ನ ದಾನವಾಗಿ ಅಲ್ಲಿ ಆ ಆಶ್ರಮಕ್ಕೆ ನೀಡಿದ್ದು ಒಂದು ಐತಿಹಾಸಿಕ ಸಾಕ್ಷಿ ಅನ್ನುವಂಥ ಮಾತನ್ನ ಹೇಳ್ತಾ, ಈಗ ಆ ಕುಮರಿಯಲ್ಲಿ ಏನು ವಿಶೇಷವಾಗಿ ಕುಮರಿಯಲ್ಲಿ ಮಾಡಿದಂಥ ಬಾವಿ, ಗಾಂಧೀಜಿಯವರ ಜೊತೆ ನೂರಾರು ಕಾರ್ಯಕರ್ತರು ಶ್ರಮದಾನ ಮಾಡಿ ಕಟ್ಟಿದಂಥ ಕಟ್ಟಡ ಅಲ್ಲಿ ಈಗ ಹುದಲಿ ಗ್ರಾಮದಲ್ಲಿಯೇ ಕೂಡ 1982ರಲ್ಲಿ, 1954ರಲ್ಲಿ ಖಾದಿ ಗ್ರಾಮೋದ್ಯೋಗ ಹುದಲಿಯಲ್ಲಿ ಪ್ರಾರಂಭವಾಯಿತು. ಮೊದಲ 5 ರೂಪಾಯಿ ಶೇರನ್ನು ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಈ ನಮ್ಮ ಸಂಸ್ಥೆಯಲ್ಲಿ ಇರುವುದು ಒಂದು ಹೆಮ್ಮೆಯ ವಿಷಯ. ಅಂತಹ ಒಂದು ಸಿಲ್ವರ್ ಜುಬ್ಲಿಯ ಕಾಲದಲ್ಲಿ ಕೆಲವೊಂದು ಸ್ಮರಣಾರ್ಥಕ ಬಿಲ್ಡಿಂಗ್ಗಳನ್ನು ಕಟ್ಟಿ ಇಲ್ಲಿ ಗಾಂಧೀಜಿಯವರ ಜೀವನ ಚರಿತ್ರೆಯ ಪೂರ್ಣ ಬಾಲ್ಯದಿಂದ ಹಿಡಿದು ಅಂತ್ಯದವರೆಗೂ ಕೂಡ ಅವರ ಎಲ್ಲ ಛಾಯಾಚಿತ್ರಗಳನ್ನು ಸಂಗ್ರಹ ಮಾಡಿ, ವಸ್ತು ಸಂಗ್ರಹಾಲಯವನ್ನು ಮಾಡಿ, ಅವರು ಉಪಯೋಗಿಸಿದ ವಸ್ತುಗಳನ್ನು ಮಾಡಿ ಹುದಲಿಯ ಖಾದಿ ಗ್ರಾಮೋದ್ಯೋಗ ಸಂಸ್ಥೆಯು ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಅವರು ಹೇಳಿದ ಮೂಲೋದ್ಯೋಗ, ಗ್ರಾಮೋದ್ಯೋಗಗಳನ್ನು ಬೆಳೆಸಿ ಮಹಿಳೆಯರಿಗೆ, ಗ್ರಾಮದ 400ಕ್ಕಿಂತ ಹೆಚ್ಚು ಮಹಿಳೆಯರಿಗೆ ನೂಲು ಉದ್ಯೋಗದಲ್ಲಿ ಒದಗಿಸಿ ನೇರವಾಗಿ ಮತ್ತು ಪರೋಕ್ಷವಾಗಿ ಅವರ ಆರ್ಥಿಕ ಸ್ಥಿತಿಗೆ ಈ ಖಾದಿ ಗ್ರಾಮೋದ್ಯೋಗ ಕೂಡ ಒಂದು ಕಾಯಕಲ್ಪವಾಗಿ ಹೊರಹೊಮ್ಮಿದೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಸಾಬೂನು, ಚಪ್ಪಲಿ, ನೂಲು, ಬಟ್ಟೆ ಹಲವಾರು ಉದ್ಯೋಗಗಳನ್ನು ಮಾಡುವಂಥ ಕರ್ಮಚಾರಿಗಳಿಗೂ ಕೂಡ ಇಲ್ಲಿ ಪ್ರೋತ್ಸಾಹ ಕೊಟ್ಟಂತಹ ಈ ಖಾದಿ ಗ್ರಾಮೋದ್ಯೋಗದ ಕೆಲಸ ಬಹಳ ಅನುಪಮವಾಗಿದೆ ಅನ್ನುವಂಥದ್ದು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇನ್ನು ಸ್ವಾತಂತ್ರ್ಯದ ಬಗ್ಗೆ ನನ್ನ ಅತಿ ಬಾಲ್ಯ ಮಿತ್ರನಾದ ಅಶೋಕ್ ಮಳಗಲಿ ಅವರು ವಿವರಣವಾಗಿ ಎಲ್ಲ ತಿಳಿಸಿದ್ದಾರೆ. ಆದರೆ ನಾನು ಇಲ್ಲಿ ಕೇವಲ ಈಗ ಈ ನಾವು ಕೂತಿರುವಂತಹ ಸ್ಥಳದ ಬಗ್ಗೆ ಒಂದೆರಡು ಮಾತಿನಲ್ಲಿ ಮಾತು ಹೇಳ್ತೇನೆ. ಈ ವಾಡೆ ಅಂದರೆ ನಮ್ಮ ದೇಶಪಾಂಡೆ ಮನೆತನ ಹುದ್ಲಿ ಊರಲ್ಲಿ ಅಂದಾಜು 17ನೇ ಶತಮಾನದ ಆರಂಭದಿಂದ ಇಲ್ಲ ನಾವಿಲ್ಲಿದ್ದೇವೆ. ಈ ವಾಡೆ ಕಟ್ಟಿದ್ದು 1730-35ರಲ್ಲಿ ಈ ವಾಡೆಯನ್ನು ಕಟ್ಟಿದ್ದಾರೆ. ಇಂದಿಗೂ ಆ್ಯಸ್ it is, ಅಂದರೆ ಹೇಗಿದೆಯೋ ಹಾಗೇ ಇದೆ. ಈಗ 1993-93ರಲ್ಲಿ ಈ ವಾಡೆಯನ್ನು ಗಂಗಾಧರರಾವ್ ದೇಶಪಾಂಡೆ ಅವರ ಮಗನಾದ ಶ್ರೀ ಬಾಲಕೃಷ್ಣ ಉರ್ಫ್ ಮೋಹನ್ ರಾವ್ ದೇಶಪಾಂಡೆ ಅವರು ಶಾರದಾ ವಿದ್ಯಾವರ್ಧಕ ಶಾಲೆಗೆ ದಾನವಾಗಿ ನೀಡಿದ್ದಾರೆ. ಅವರು ಇವತ್ತಿನ ಅವಾಜನಾಗಿ ಅತಿ ಉತ್ತಮ ರೀತಿಯಿಂದ ನಡೆಸಿಕೊಂಡು ಬಂದಿದ್ದಾರೆ.
ಸರಿ, 1937ರಲ್ಲಿ ಬಂತು. ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ಅಧಿವೇಶನಕ್ಕೋಸ್ಕರ 1924 ಡಿಸೆಂಬರ್ ತಿಂಗಳಿನಲ್ಲಿ ಬೆಳಗಾವಿಯಲ್ಲಿ ಒಂದು ಅಧಿವೇಶನ ಇರ್ತೈತೆ. ಅದಕ್ಕೆ ಗಂಗಾಧರ ಸಾಹೇಬರು
ಸ್ವಾಗತಾಧ್ಯಕ್ಷ.
ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಅವರನ್ನ ಮತ್ತೊಂದು ಏನಂತಂತಂದ್ರೆ ಗಾಂಧೀಜಿ ಅವರನ್ನ ಸಮ್ಮೇಳನ ಅಧ್ಯಕ್ಷ ಆಗೋದ ಒಪ್ಪಿಸೋದನ್ನೇ ಒಂದು ದೊಡ್ಡ ಮಾತಿತ್ತು. ಅದಕ್ಕೆ ಗಂಗಾಧರ್ ದೇಶಪಾಂಡೆ ಅವರು ಒಂದು ಅವ್ರಿಗೆ ಶ್ರೇಯಸ್ಸು ಹೋಗುತ್ತಾ ಅಂತಂತ ಅದು ಅಲ್ಲಿ ಅವ್ರು ಹೇಳ್ತಾರ, ಗಾಂಧೀಜಿ ಅವರಿಗೆ ಇಲ್ಲಿ ಬೆಳಗಾವಿಯಲ್ಲಿ ನಡೆಯುವಂತ ಒಂದು ಕಾಂಗ್ರೆಸ್ 39ನೇ ಕಾಂಗ್ರೆಸ್ ಅಧಿವೇಶನ ನಡೆಯಲಿದೆ, ಅದಕ್ಕೆ ನೀವು ಅಧ್ಯಕ್ಷರಾಗ್ಬೇಕಂತಂತ ಗಂಗಾಧರ ಸಾಹೇಬರು ಕೇಳ್ಕೊಂಡಾಗ ಅವ್ರು ಹೇಳ್ತಾರೋ, ನಾನು ಇನ್ನೂ ತನ್ನ ಒಪ್ಪಿಗೆಯನ್ನ ಸೂಚಿಸೋರಾಗಿಲ್ಲ. ಅವಾಗ ಅಹಮದಾಬಾದ್ನಲ್ಲಿ ಚರ್ಕಾ ಸಮ್ಮೇಳನದಲ್ಲಿ, ಚರ್ಕಾ ಸಾವಿರಗಳಲ್ಲಿ ಅವಾಗ ಅವ್ರು ಹೇಳ್ತಾರ, ನಾನು ಗಾಂಧೀಜಿ ಅವರನ್ನ ಮನವೊಲಿಸಿ ಅವಾಗ ಎಲ್ಲಾ ಪಕ್ಷಗಳು, ಪಕ್ಷಾತೀತ ಪಕ್ಷಗಳು ಮತ್ತು ಪಕ್ಷದ ನಾಯಕರುಗಳ ಅವರನ್ನ ಒಪ್ಪಿಸ್ತಾರ. ಗಾಂಧೀಜಿ ಅವರನ್ನ ನೀವು ಬೆಳಗಾವಿ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ಬೇಕು ಅಂತಂತಂದು ಹೇಳಿದಾಗ ಅವರು ಒಪ್ಪಿಗೆಯನ್ನ ಕೊಡ್ತಾರೆ. ಆ ನೆಲದ ಯಾಕಂತಂತಂದ್ರೆ ದೇಶಪಾಂಡೆ ಅವರು ಬೆಳಗಾವಿ ನೆಲದ ಸಿಂಹನೇ ಅಂತ, ಕರ್ನಾಟಕದ ಸಿಂಹನಂತಂತಾನೆ ನಾವು ಕರಿತಾ ಇದ್ದೀವಿ, ಅವ್ರನ್ನ ಗುರುತಿಸ್ತೀವಿ. ಅನೇಕ ಅವರ ಸ್ವತಂತ್ರ ಹೋರಾಟದ ಒಂದು ಏನ್ ಇದದ, ಸ್ವತಂತ್ರ ಹೋರಾಟದ ಒಂದು ಏನ್ ಕಿಚ್ಚದ ಈ ಭಾಗದ, ಈ ನೆಲದ, ಈ ಸುತ್ತಮುತ್ತಲಿನ ಹಳ್ಳಿಗಳಾಗಿರ್ಬೋದು, ಈ ಭಾಗವನ್ನ ಅವರ ಒಂದು ಸ್ವತಂತ್ರ ಸೇನಾನಿಗಳನ್ನ ತಯಾರು ಮಾಡಿರುವಂತ ಒಂದು ಗರಡಿ ಮನಿನ ಅಂತ ನಾವು ಹೇಳ್ಬೋದು. ಈ ಭಾಗದಲ್ಲಿ ನೋಡ್ಬೇಕಂತಂದ್ರೆ ನಿಮ್ಮ ಹಿರಿಯರ ಕಾಲದಲ್ಲಿ ಏನು ಅಧಿವೇಶನ ಯಾವ ರೀತಿ ನಡೀತು, ಗಾಂಧೀಜಿ ಅವರು ಇಲ್ಲಿ ಉಪಸ್ಥಿತರಿದ್ರು, ಯಾವ ರೀತಿ ಒಂದು ಚಟುವಟಿಕೆ ಇತ್ತು ಹಳ್ಳಿಗಳನ್ಯಾಗ? ನೀವು ಕತೆಗಳ ಮುಖಾಂತರ ನೀವು ಕೇಳಿರ್ಬೋದು ಅಥವಾ ನೀವು ಓದಿರ್ಬೋದು. ಅದ ನಿಮ್ಮ ವಂಶ, ನಿಮ್ಮ ಏನು ಮನೆತನದವರನ್ನ ಪುಸ್ತಕಗಳನ್ನು ಬರ್ದಾರ, ನೆನಪುಗಳನ್ನ ಬರೆದ ಲೇಖನಿಯ ಮುಖಾಂತರವನ್ನು ಬರೆದಿಟ್ಟಿದ್ದಾರೆ. ಇದನ್ನ ನೀವು ಯಾವ ರೀತಿ ನೋಡ್ತೀರಿ?
1924ರಲ್ಲಿ ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನ ಆಯಿತು. ಆ ಕಾಂಗ್ರೆಸ್ ಅಧಿವೇಶನದ ವೇಳೆಯಲ್ಲಿಯೇ ಹುದಲಿ ಗ್ರಾಮಕ್ಕೆ ಗಾಂಧೀಜಿಯವರ ಭೇಟಿಯ ಒಂದು ಸಂಕಲ್ಪ ಗಂಗಾಧರ ದೇಶಪಾಂಡೆ ಅವರು ಮಾಡಿಕೊಂಡ್ರು. ಆ ಒಂದು ಸಂಕಲ್ಪದ ಪ್ರಕಾರ ಕಾಂಗ್ರೆಸ್ ಮಹಾ ಅಧಿವೇಶನವನ್ನ ಹುದಲಿ ಗ್ರಾಮದಲ್ಲಿ 7 ದಿನಗಳವರೆಗೆ ನಡೆಸಬೇಕನ್ನುವಂಥ ಸಂಕಲ್ಪವನ್ನ ಮಾಡಿದ್ದರಿಂದ, ನಿರ್ಧರಿಸಿದ್ದರಿಂದ 1937ರ ಏಪ್ರಿಲ್ 28ರಂದು ಗಾಂಧೀಜಿಯವರ ಜೊತೆಗೆ ಹಲವಾರು ಜವಾಹರ್ಲಾಲ್ ನೆಹರು ಅವರೊಬ್ಬರನ್ನ ಹೊರತುಪಡಿಸಿ ಎಲ್ಲಾ ರಾಷ್ಟ್ರೀಯ ನಾಯಕರು ಈ ಒಂದು ಹುದಲಿ ಗ್ರಾಮದ ಮಹಾ ಅಧಿವೇಶನದಲ್ಲಿ ಭಾಗವಹಿಸಿದ್ರು. ಆ ಒಂದು ಮಹಾ ಅಧಿವೇಶನದಲ್ಲಿ 1937ರಲ್ಲಿ 10,000 ಜನ ಸೇರಿದ್ರು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ಆಗಿನ ಕಾಲದಲ್ಲಿ ಬೆಳಗಾವಿ ನಗರದ 35,000 ಜನಸಂಖ್ಯೆ ಇತ್ತು.
ಇದು
ಬೆಳಗಾವಿ ನಗರಕ್ಕನ 35,000 ಜನಸಂಖ್ಯೆ ಇತ್ತು. ಆಗಿನ ಕಾಲದಲ್ಲಿ 10,000 ಜನಸಂಖ್ಯೆ ಅಂತಂತಂದ್ರೆ ಒಂದು ದೊಡ್ಡ ಜನಸಮೂಹನೇ ಅನ್ಬೋದು ನಾವು ಅದನ್ನ.
ಗಾಂಧೀಜಿಯವರ ಸ್ವಾತಂತ್ರ್ಯ ಹೋರಾಟದ ಏನು ಕರೆ ಇತ್ತಲ್ಲ, ಪ್ರತಿಯೊಬ್ಬ ಭಾರತೀಯನಲ್ಲಿ ತಮ್ಮದೇ ಆದಂಥ ರಾಷ್ಟ್ರಾಭಿಮಾನದ ಜಾಗೃತಿಯನ್ನು ಮೂಡಿಸಿತ್ತು. ಅವರ ಹೇಳಿಕೆಗಳು ವೇದ ವಾಕ್ಯಗಳಾಗಿ ಪರಿಣಮಿಸಿ ಎಲ್ಲಾ ಭಾಗದಿಂದ, ಬೆಳಗಾವಿ ಒಂದೇ ಅಲ್ಲ, ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ ಮತ್ತು ವಿವಿಧ ಪ್ರಾಂತಗಳಿಂದನೂ ಕೂಡ ಇಲ್ಲಿ ಹಲವಾರು ಜನರು ಭಾಗವಹಿಸಿದ್ರು. 10,000 ಜನರನ್ನ ಒಂದು ಚಿಕ್ಕ ಗ್ರಾಮದಲ್ಲಿ ಆವಾಗಿನ ನಮ್ಮೂರಿನ 400 ಜನ ಯುವಕರು ಪಡೆ ಒಂದು ಸುವ್ಯವಸ್ಥಿತವಂತ ವ್ಯವಸ್ಥೆ ಮಾಡಿದ್ದಕ್ಕಾಗಿ ಆವಾಗ ಗಾಂಧೀಜಿಯವರು ಕೂಡ ಈ ಒಂದು ಮಹಾ ಅಧಿವೇಶನದ ಕುರಿತು ತಮ್ಮ ಪತ್ರಿಕೆಯಲ್ಲಿ ಕೂಡ, ಹರಿಜನ್ ಪತ್ರಿಕೆಯಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದು ಕೂಡ ಹುದಲಿಯ ಒಂದು ಹೆಮ್ಮೆಯ ವಿಷಯ ಅಂತ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ಇನ್ನೊಂದು, ಈ ಗ್ರಾಮದಲ್ಲಿಯ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಮನೆ ಮನೆಗೂ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ವಾತಂತ್ರ್ಯ ಹೋರಾಟಗಾರನಂತ ಪಡೆದಂತ ಯಾವ್ದಾದ್ರು ಊರಿದ್ರೆ ಕರ್ನಾಟಕದಲ್ಲಿ ಅದು ಮೊದಲು ಹುದಲಿ ಅಂತ ಹೇಳೋಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ಈ ಅಧಿವೇಶನದ ಸಂದರ್ಭದ ನೀವು ಏನೊಂದು ನೆನಪುಗಳು ತಮ್ಮ ಏನು ಮೆಲುಕು ಹಾಕ್ತೀರಿ? ಯಾವ ರೀತಿ ನಿಮ್ಮ ಹಿರಿಯರು ನಿಮಗೆ ಆ ಕಥೆಗಳನ್ನ ನೀವು ಹೇಳಿದ್ದನ್ನ ನೀವು ಮೆಲುಕು ಹಾಕ್ತೀರಿ ಅಂತ?
ಈಗ ನಾವು ಚಿಕ್ಕವರಿದ್ದಾಗ 5, 6, 7ನೇ ಸ್ಟ್ಯಾಂಡರ್ಡ್ ಕಲಿಯುವಾಗ ಅಲಿ ಸಾಬ್ ವಾರಿಮಣಿ ಅನ್ನುವಂಥ ಒಬ್ಬರು ಸ್ವಾತಂತ್ರ್ಯ ಹೋರಾಟಗಾರರಿದ್ದರು. ಅಪ್ಪಟ ರಾಷ್ಟ್ರಪ್ರೇಮಿ. ಅವರು ಪ್ರಥಮ ಗಾಂಧಿ ಮದುವೆಯ ಹರಿಕಾರರು. ಖಾದಿ ಗ್ರಾಮೋದ್ಯೋಗದ ಎಲ್ಲ ಮಂಡಳಿಯವರು ಕೂಡಿಕೊಂಡು ಇಲ್ಲಿ ಹೆಚ್ಚು ಖರ್ಚಾಗಬಾರದು, ಕಲ್ಯಾಣ ಮಹೋತ್ಸವಗಳು ಸಾಮೂಹಿಕವಾಗಿ ಅಥವಾ ವೈಯಕ್ತಿಕವಾಗಿ ನಡೆಸಿದಾಗ ಮದುವೆಗಳು ವಿಜೃಂಭಣೆಯಿಂದ ಆಗದೆ ಖರ್ಚಾಗಬಾರದು ಅನ್ನುವಂಥ ಉದ್ದೇಶ ಗಾಂಧಿ ಮದುವೆ ಅನ್ನುವಂಥ ಕಲ್ಪನೆಯನ್ನ ತಂದು ಅದನ್ನ ಪ್ರಥಮ ಜಾರಿಗೆ ತಂದದ್ದು ಅಲಿ ಸಾಬ್ ವಾಲಿಮನಿ ಮಾಸ್ತರ್. ಅಲಿ ಸಾಬ್ ವಾಲಿಮನಿ ಮಾಸ್ತರ್ ನಮಗ ಈ ಹೋರಾಟದ ಬಗ್ಗೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಾಗ ಅವರು ಅನುಭವಿಸಿದ ಕಷ್ಟ ನಷ್ಟಗಳನ್ನು ಕೂಡ ನಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ರು. ಈಗಿನ ಪೀಳಿಗೆಗೆ ಆವಾಗ ಸ್ವಾತಂತ್ರ್ಯ ಹೋರಾಟಗಾರರು ಕಷ್ಟ ನಷ್ಟಗಳನ್ನು ಅನುಭವಿಸಿ ಪಡೆದಂತಹ ಸ್ವಾತಂತ್ರ್ಯದ ಬೆಲೆಯನ್ನ ಈಗಿನ ಮುಂದಿನ ಮಕ್ಕಳಿಗೆ ನಾವು ತಿಳಿಸ್ಬೇಕಾದಂತ ಅವಶ್ಯಕತೆ ಬಹಳ ಇದೆ ಅಂತ ಈಗ ನಮಗೆ ಅನಿಸ್ತಾ ಇದೆ. ಯಾಕಂದ್ರೆ ಸ್ವಾತಂತ್ರ್ಯ ಸುಮ್ಮನೆ ಯಾರೋ ತಂದು ತಟ್ಟೆಯಲ್ಲಿಟ್ಟು ಕೊಟ್ಟಂತದ್ದಲ್ಲ. ನಮ್ಮ ಅಖಂಡ ಭಾರತದ ಎಲ್ಲ ಹೋರಾಟಗಾರರು ಸ್ವಾತಂತ್ರ್ಯ ಸೇನಾನಿಗಳಾಗಿ ಧುಮುಕಿ ಸ್ವಾತಂತ್ರ್ಯ ಶೈಲಿ ಗಾಂಧೀಜಿ ಅವರ ನೇತೃತ್ವ, ಲೋಕಮಾನ್ಯ ತಿಲಕರ ನೇತೃತ್ವ, ಹಲವಾರು ನಾಯಕರ ನೇತೃತ್ವದಲ್ಲಿ ಸ್ವಾತಂತ್ರ್ಯವನ್ನು ಪಡೆದದ್ದು ನಮ್ಮ ಈ ಮುಂದಿನ ಪೀಳಿಗೆಗೆ ತಿಳಿಸುವಂತ ಅವಶ್ಯಕತೆ ಇದೆ ಅಂತ ನನಗೆ ಈಗ ಅನಿಸ್ತಾ ಇದೆ.
ಗಾಂಧಿ
ಎರಡು ಪಾಯಿಂಟ್. ಅವರು ಗಾಂಧೀಜಿಯವರ ಸಮಕಾಲೀನವರು ಅನ್ನೋ ಬಹುಶಃ ಅವ್ರದ್ದು 1878ನೇ ಇಸ್ವಿಯಲ್ಲಿ ಅವರು ಜನ್ಮ ಕಾಣಿಸ್ತದೆ ನಮಗೆ. ಆ ನಂತರ ಮುಖ್ಯವಾಗಿ ಅವರು ಲೋಕಮಾನ್ಯ ಟಿಳಕರ ರೈಟ್ ಹ್ಯಾಂಡ್ ಅಂತ ಅನ್ಸ್ಕೊಂಡಂಥವ್ರು. ಆಮೇಲೆ ಅವ್ರ ಬಗ್ಗೆ ಒಂದು ಅವ್ರ ವಾಚ ಮಾತಿನ ಬಗ್ಗೆ ಒಂದು ಹೇಳ್ಬೇಕಾದ್ರೆ, ಬಾಂಬೆನಲ್ಲಿ ಯಾವುದೋ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಒಂದು ಅಧಿವೇಶನ ನಡೆದಾಗ ಗಾಂಧಿಯವರು ದೇಶದ ಜನರಿಗೆ ಕರೆ ಕೊಟ್ಟರು. ಏನಂತ, ಎಲ್ಲರೂ ನೀವು ಯಂಗ್ ಸ್ಟಾರ್ಸ್ ಈ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಬೇಕು. ಆವಾಗ ಯಾರೂ ಸಭಾಭವನದಲ್ಲಿ ಕೈ ಮಾಡಲಿಲ್ಲ. ಲಾಸ್ಟ್ ಇವರು ಗಂಗಾಧರ ದೇಶಪಾಂಡೆ ಅವ್ರಿಗೂ ಮಾತಲ್ಲಿ ಕೊಟ್ಟರು. ಅವರು ಒಂದು ಮಾತಾಡಿದರು, ನಮ್ಮ ಕರ್ನಾಟಕದ ಯಾವುದೇ ಜನರು ಇಲ್ಲಿ ಇದ್ದಿದ್ದಾದರೆ ಇಷ್ಟೊತ್ತಿಗೆ ನೂರಾರು ಕೈಗಳು ಮೇಲೆ ಹೇಳ್ತಿದ್ದವು, ಒಂದೂ ಕೈ ಅಥವಾ ನನಗೆ ಯಾಕೋ ಖೇದ ಅನ್ನಿಸ್ತದ ಅಟ್ಟ ನುಡುಕ ಕರ್ನಾಟಕದವರು ಒಂದು 10-20 ಜನ ಅಲ್ಲಿದ್ದರು. ಅವ್ರ ಮೇಲೆ ಕೈ ಎಬ್ಬಿಸರು, ನಾವು ಭಾಗವಹಿಸ್ತು ಅಂತೇಳಿ. ಅದನ್ನು ನೋಡಿ ಇಡೀ ಸಭೆಗೆ ಸಭೆಯನ್ನು ಕೈ ಮ್ಯಾಗ ಇದನ್ನು ಮಾಡ್ತೀವಿ. ಈ ನಂತರ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಒಂದು ಆಫರ್ ಇವರಿಗೆ ರಾಷ್ಟ್ರಪತಿಯ ಆಫರ್ ಒಂದು ಏನೋ ಯಾರೋ ಒಬ್ರು ಆವಿನ ಕಾಲಿನ ನೀರು ಕೊಟ್ಟಂತೆ, ಇವರು ಒಪ್ಪಲಿಲ್ಲ. ನನ್ನ ಕೆಲಸ ಸ್ವಾತಂತ್ರ್ಯ ಸಿಗೋರಿಗೆ ಮಾತಿತ್ತು ಮಾತ್ರ, ಸ್ವಾತಂತ್ರ್ಯ ಸಿಕ್ತು, ನಾನು ಇನ್ನು ನನ್ನ ಮನೆಯಲ್ಲಿ ನನ್ನ ಗೃಹಸ್ಥಾಶ್ರಮವನ್ನು ಆಚರಿಸ್ತಂತೆ ಪೂರ್ಣವಾಗಿ ರಾಜಕೀಯದಿಂದ ನಿವೃತ್ತಿ ಹೊಂದಿದೆ.
ಇದು ಒಂದು ಸ್ವತಂತ್ರ ಸಂಗ್ರಾಮದ ಏನು ಒಂದು ಹೆಮ್ಮೆಯ ಯಶೋಗಾಥೆನೆ ಅಂತ ಹೇಳ್ಬೋದು. ಈ ಸ್ವತಂತ್ರ ಸಂಗ್ರಾಮಕ್ಕೆ ಅನೇಕ ತೆರೆ ಮೆರೆಯಲ್ಲಿ ತನ್ನ ಪ್ರಾಣ, ತನ್ನ ಆಹುತಿಯನ್ನ ಈ ಸ್ವತಂತ್ರ ಸಂಗ್ರಾಮಕ್ಕೆ ನೀಡಿದ. ಅದರಲ್ಲೂ ಕೂಡ ಗಾಂಧೀಜಿ ಅಂತಂತಂದ್ರೆ ಅಹಿಂಸಾ ಒಂದು ಪರಮೋಧರ್ಮ ಅಂತಂತಂದು ಆಚರಣೆಗೋಸ್ಕರ ನಡೆದುಕೊಂಡಿರುವಂಥ ಜಗತ್ತಿನಲ್ಲೇ ಇಂಥ ಒಂದು ಹೋರಾಟ ಸತ್ಯಾಗ್ರಹವನ್ನೋದ್ರಿಂದ ಒಂದು ಸ್ವತಂತ್ರ ಬಂದದ್ದು ನಮ್ಮ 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 ಹಿರಿಯರ ಮತ್ತು ನಮ್ಮ ದೇಶದ ಗೌರವಶಾಲಿ ಇತಿಹಾಸವೇ ಸರಿ. ಈಗೂ ನಾವು ಕೂಡ ಇಲ್ಲಿ ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾಗಿರುವಂಥ ಈ ವಾಡೆಯಲ್ಲಿ, ದೇಶಪಾಂಡೆ ಅವರ ವಾಡೆಯಲ್ಲಿ ನಾವು ಇದ್ದೇವೆ.
ಈಗಾಗಲೇ ನಾವು ಶತಮಾನೋತ್ಸವದ ಅಂಗನಲ್ಲಿ ನಾವು ಆಚರಣೆಯನ್ನ ಗಾಂಧೀಜಿಯವರ ಅಧ್ಯಕ್ಷತೆ ವಹಿಸಿರುವಂಥ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂಭ್ರಮ ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಸ್ಫೂರ್ತಿ ಆಗಲಿ ಅನ್ನೋದೇ ಈ ಒಂದು ನಮ್ಮ ಎಲ್ಲರ ಆಶಯದೆ. ಗಾಂಧೀಜಿಯವರ ತತ್ವ ಹಿಂದಿಗೂ ಪ್ರಸ್ತುತ, ಇಂದಿಗೂ ಪ್ರಸ್ತುತ, ಮುಂದೆಯೂ ಪ್ರಸ್ತುತ ಅನ್ನೋದನ್ನ ನಾವಿಲ್ಲಿ ನೆನಪು ಮಾಡ್ಬೋದು.